ನಮಸ್ಕಾರ. ನನ್ನ ಚಿತ್ರ ಒಂದು ಈಗ ತಾನೇ ಈ ಮುಂದಿನ ತಿಂಗಳು ರಿಲೀಸ್ ಆಗುವಂತ ಇದೆ. ಈ ಚಿತ್ರಕ್ಕೆ ಎಲ್ಲರೂ ದಯಮಾಡಿ ಸಹಕಾರ ಕೊಟ್ಟು ಅವರಿಗೆ, ನಮ್ಮ ಶಿಷ್ಯನೇ ಉಮೇಶ್ ಅಂತ ಚಿತ್ರವನ್ನು ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಎಲ್ಲರೂ ಸಹಕಾರ ಕೊಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಈ ಚಿತ್ರದಲ್ಲಿ ನಾನು ಸಹ ಒಂದು ಕಾಮಿಡಿ ರೋಲ್ ಮಾಡಿದ್ದೀನಿ, ಆ್ಯಕ್ಟಿಂಗನ್ನು ಮಾಡಿದ್ದೀನಿ. ಈ ಚಿತ್ರದಲ್ಲಿ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ರಿಲೀಸ್ ಆಗುವ ಆ, ನಿರೀಕ್ಷೆ ಇದೆ. ಅದರಲ್ಲಿ ಆಗುತ್ತೆ. ನಿಮ್ಮೆಲ್ಲರೂ ಸಹಕಾರ ಕೊಟ್ಟು.
ಸಿನಿಮಾ ಹೆಸರು?
ದಾಸರಹಳ್ಳಿ ಅಂತ ಈ ಚಿತ್ರ ಹೆಸರು. ಈ ಚಿತ್ರ ಈ ವೀಕ್ ಫಸ್ಟ್ ವೀಕಲ್ಲೇ ರಿಲೀಸ್ ಆಗುತ್ತೆ ಅಂತ ಅನ್- ಅಂದಿದ್ದಾರೆ. ಒಟ್ಟು ಇದಕ್ಕೆ ಎಲ್ಲರೂ ನೀವೆಲ್ಲರೂ ಸಪೋರ್ಟ್ ಬೇಕು. ನಮ್ಮ ಶಿವಮೊಗ್ಗದ ಹುಡುಗನೇ ಮಾಡಿರೋದು. ಈ ಶಿವಮೊಗ್ಗದ ಹುಡುಗನಿಗೆ ನಿಮ್ಮೆಲ್ಲರೂ ಸಹಕಾರ ಕೊಟ್ಟು ಬೆಳೆಸಿ, ನಮ್ಮಂಥ ಕಲಾವಿದರಿಗೆ ಒಂದು ನೀವೆಲ್ಲರೂ ಒಂದು ಶಕ್ತಿ ಆಗಬೇಕು.